ಪ್ರಿಯ ವೀಕ್ಷಕರೇ, ಇವತ್ತು ನಾವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ದೇವೆ. ಚಿಕ್ಕಮಗಳೂರಿನ ಕಡೂರು ತಾಲೂಕಿನಲ್ಲಿದ್ದೇವೆ. ಎಮ್ಮೆ ದೊಡ್ಡಿಯ ಗಾಂಧಿನಗರದಲ್ಲಿ ನಾವು ಇವತ್ತಿದ್ದೇವೆ. ಕೃಷ್ಣಮೂರ್ತಿಯವರು ಇವತ್ತು ನಮ್ಮ ಅತಿಥಿಯಾಗಿದ್ದಾರೆ. ಕೃಷಿಕರಾಗಿ ತಾವು ಮಾಡಿದ ಸಾಧನೆಗೆ ಮತ್ತೊಂದು ಹೆಸರು ಕೊಡ್ತಾ ಇದ್ದಾರೆ. ಈ ಮುಂಚೆ ವಿಡಿಯೋ ತಾವು ನೋಡಿದ್ರಿ, ಕೃಷಿಕರಿಗಾಗಿ ಕಳಕಳಿ ಇಟ್ಕೊಂಡು ಸಿದ್ದಿಕ್ ಎನ್ನುವರು ಕೃಷಿಕರು ಯಾವ ತರ ಕೃಷಿ ಮಾಡಬೇಕು, ಯಾವ ತರ ಗೊಬ್ಬರ ನಿರ್ವಹಣೆ ಮಾಡಬೇಕು, ಇವೆಲ್ಲ ತಮ್ಮ ಕಳಕಳಿ ವ್ಯಕ್ತಪಡಿಸಿದ್ರು. ಈ ಮುಂಚೆ ಅವ್ರು ಮಾಹಿತಿ ಕೊಟ್ಟಾಗ ಅವ್ರು ಹೇಳಿದ್ರು, ನಾನು ಕೃಷಿ ಜಮೀನು ನೋಡಿದ ತಕ್ಷಣ ಆ ಕೃಷಿ ಜಮೀನಿಗೆ ಬೇಕಾಗುವಂತಹ ಪೌಷ್ಟಿಕಾಂಶ ಏನ್ ಬೇಕು ಅನ್ನೋಂಥ ನಿರ್ಧಾರ ಮಾಡ್ತೀನಿ, ಆ ತಕ್ಕಂತೆ ಸಾವಿರಾರು ರೈತರಿಗೆ ನಾನು ಮಾಹಿತಿ ಕೊಡ್ತೀನಿ, ನನ್ನ ಮಾಹಿತಿ ಆಧಾರದಲ್ಲಿ ಸಾವಿರಾರು ರೈತರ ಜಮೀನು ಇವತ್ತು ರಕ್ಷಣೆಯಾಗಿದೆ ಅಂತ ಹೇಳ್ತಾರೆ. ಈ ಒಂದು ಕಳಕಳಿಯ ವಿವರ ಈಗಾಗಲೇ ಅವ್ರು ನೀಡಿದ್ದಾರೆ. ಹಾಗಾಗಿ ನಾವು ಮೊಟ್ಟ ಮೊದಲ ರೈತರಿಗೆ ಭೇಟಿಯಾಗಿ ಬಂದೇವೆ. ಕೃಷ್ಣಮೂರ್ತಿಯವರು ಈ ಸಿದ್ದೀಕ್ ಅವರ ಮಾಹಿತಿ ಪಡೆದು ತಮ್ಮ ಕೃಷಿ ಜಮೀನನ್ನು ಯಾವ ತರ ಉಳಿಸ್ಕೊಂಡಿದ್ದಾರೆ ಎನ್ನುವ ನಿಟ್ಟಿನಲ್ಲಿ ಯಾವುದೇ ಒಂದು ಸುದ್ದಿ ಬಿತ್ತರ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ನಮಗೆ ದೃಢತೆ ಬೇಕಾಗತ್ತೆ. ರೈತರು ನಮಗೆ ನಂಬಿ ಒಂದು ಯಾವ್ದಾದ್ರು ಒಂದು ವ್ಯವಹಾರ ಮಾಡಬೇಕು ಅಥವಾ ಸಲಹೆ ಪಡ್ಕೋಬೇಕಂತ ಹೇಳಿದ್ರೆ ತಾಯಿಗಿಂತ ಜಾಸ್ತಿ ಪ್ರೀತಿ ಮಾಡುವಂತ ರೈತರಿಗೂ ನಾವು ನೋಡಿದ್ವಿ, ಭೂಮಿಗೆ ತಾಯಿಗೆ ಹೋಲಿಕೆ ಮಾಡುವಂತ ರೈತರಿಗೂ ನೋಡಿದ್ದೇವೆ. ಈ ಭೂಮಿಯನ್ನು ಉಳಿಸುವ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕೃಷಿಕರು ರಾಜಿ ಆಗೋದಿಲ್ಲ. ಈ ಒಂದು ಕೃಷಿಕರು ಜಮೀನು ನಿರ್ವಹಣೆ ಮಾಡೋದ್ರಲ್ಲಿ ಅತಿ ಬುದ್ಧಿವಂತ ರೈತರು ನಾವು ನೋಡಿದ್ದೇವೆ. ಕೃಷಿ ಜಮೀನಿನೊಳಗೆ ಯಾವುದೇ ಮಾಹಿತಿ ಇಲ್ಲದಿರುವಂತಹ ರೈತರಿಗೂ ನಾವು ನೋಡಿದ್ದೇವೆ. ಕೃಷಿ ಆಸಕ್ತಿ ಇರತ್ತೆ, ಕೃಷಿ ಜಮೀನು ಉಳಿಸ್ಕೋಬೇಕು ಅಂತ ಹಂಬಲ ಇರತ್ತೆ, ದುಡ್ಡಿರತ್ತೆ, ಆದ್ರೆ ಅವರಿಗೆ ಮಾಹಿತಿ ನೀಡುವವರ ಕೊರತೆ ಆಗಿರತ್ತೆ. ಈ ನಿಟ್ಟಿನಲ್ಲಿ ಯಾವ ತರ ಮಾಹಿತಿ ಕೊಟ್ಟಿದ್ದಾರೆ, ಕೃಷಿ ಜಮೀನಿನೊಳಗೆ ಯಾವ ತರ ಇಳುವರಿ ತಂದು ಕೊಟ್ಟಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಕೃಷ್ಣಮೂರ್ತಿ ಅವರಿಗೆ ಪ್ರಶ್ನೆ ಕೇಳುವ ನಿಟ್ಟಿನಲ್ಲಿ ಬಂದಿದ್ದೇವೆ. ಬನ್ನಿ ವೀಕ್ಷಕರೇ, ಕೃಷ್ಣಮೂರ್ತಿ ಅವರು ನಮ್ಮ ಜೊತೆಗೆ ಸೇರ್ಕೊಂಡು ಯಾವ ತರ ಉತ್ತರ ನೀಡ್ತಾರೆ, ಮತ್ತೆ ಅವರಿಗೆ ಏನು ಫಲವತ್ತತೆಯಲ್ಲಿ ಬದಲಾವಣೆ ಆಗಿದೆ, ಏನು ಮಾಹಿತಿಯಲ್ಲಿ ಬದಲಾವಣೆ ಆಗಿದೆ, ಯಾವ ತರ ಇಳುವರಿಯಲ್ಲಿ ಬದಲಾವಣೆ ಆಗಿದೆ ನಾವು ಇವತ್ತು ಕೇಳಬೇಕಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಕ್ತ ಮನಸ್ಸಿನಿಂದ ಕೃಷ್ಣಮೂರ್ತಿ ಸರ್ಗೆ ನಾನು ಆಹ್ವಾನ ನೀಡ್ತಾ ಇದ್ದೇನೆ, ನಮ್ಮ ಜೊತೆಗೆ ಸೇರ್ಕೋಬೇಕು ಅವರು. ಸರ್, ತಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ಧನ್ಯವಾದಗಳು.
ಎಷ್ಟು ಎಕರೆ ಜಮೀನಿದೆ ಮೂಲ ಪ್ರಶ್ನೆಯೊಂದಿಗೆ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ.
ನಮ್ಮದು 4 ಎಕರೆ ಜಮೀನಿದೆ. ಅದರಲ್ಲಿ 1 ಎಕರೆ ಬಿಟ್ಬಿಟ್ಟು ನಾವು 3 ಎಕರೆ ತೋಟ ಮಾಡಿದ್ದೀನಿ.
ವಿಶೇಷವಾಗಿ ರೈತರು ಪರಿಚಯ ಮಾಡ್ಬೇಕಾದ್ರೆ ನನ್ನ ಅಂದಾಜಲ್ಲಿ ಮಾಡ್ತೀನಿ. ನಾನೊಂದು ಪ್ರಶ್ನೆನೂ ಕೇಳ್ತೀನಿ, ನಿಮ್ ಪರಿಚಯ ನೀವು ಮಾಡ್ಕೊಳ್ಳೋದಾದ್ರೆ ಯಾವ ತರ ಮಾಡ್ಕೊಳ್ತೀರಿ?
ನಾನು ಹಿಂದೆ ಪೊಲೀಸಲ್ಲಿ ಡ್ಯೂಟಿಲಿದ್ದೆ, ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ನಾನು ಹಿಂದೆ ಪೊಲೀಸಲ್ಲಿದ್ದೆ, ರಿಟೈರ್ಡ್ ಆಗ್ಬಿಟ್ಟು ಈಗ ಬಂದು ಎಮ್ಮೆ ದೊಡ್ಡಿನಲ್ಲಿ ವಾಸವಾಗಿದ್ದೀನಿ.
ನೀವು ಪೊಲೀಸರು?
ಹೌದು.
ಪೊಲೀಸರು ಅಂದ್ರೆ ಮುಂಚೆನೆ ಭಯ ಆಗತ್ತೆ. ಪೊಲೀಸರ ಜೊತೆಗೆ ಮಾತಾಡ್ತಾ ಇದ್ದೀವಿ.
ತಪ್ಪು ಮಾಡಿದವ್ರಿಗೆ ಮಾತ್ರ ಭಯ ಅಷ್ಟೇ, ತಪ್ಪು ಮಾಡದಿದ್ದಂತವ್ರಿಗೆ ಯಾವ ಭಯನೂ ಇರೋದಿಲ್ಲ.
ಕಾನೂನು ಯಾವತ್ತೂ ನ್ಯಾಯವಾಗಿರುತ್ತೆ, ನ್ಯಾಯವಾಗಿದ್ರ ಪರ ಅಂತ ಹೇಳ್ತೀರಿ.
ಖಂಡಿತ.
ನಾವೇನು ತಪ್ಪು ಮಾಡಿಲ್ಲ ಸರ್, ಹಂಗಾದ್ರೆ ಹೆದರೋದು ಬೇಡ.
ಹೌದೌದು, ಅವಶ್ಯಕತೆ ಇಲ್ಲ.
ಎಷ್ಟು ವರ್ಷ ಆಯ್ತು ನಿವೃತ್ತಿಯಾಗಿ?
ನಿವೃತ್ತಿಯಾಗಿ 2.5 ವರ್ಷ ಆಯ್ತು.
ಕಾನೂನು ಅಂದ್ರ ಮೇಲೆ ವಿಶೇಷವಾದ ನಮಗೆ ಗೌರವ ಇದೆ. ಈ ಕಾನೂನಾತ್ಮಕವಾಗಿ ಮೊಟ್ಟ ಮೊದಲ ಪ್ರಶ್ನೆ ಕೃಷಿ ಪ್ರಶ್ನೆ ಕೇಳ್ಬೇಕಂತ ಇದ್ದೆ. ಯಾಕಂತ ಹೇಳಿದ್ರೆ ಎಷ್ಟು ವರ್ಷ ಸರ್ವಿಸ್ ಸರ್? 33 ವರ್ಷ.
33 ವರ್ಷ ಸರ್ವಿಸ್.
ಟೋಟಲ್ ಎಷ್ಟು ವರ್ಷ ಸರ್ವಿಸ್ ಇರುತ್ತೆ?
ಸರ್ವಿಸ್ ಅವ್ರಿಗೆ 60 ವರ್ಷ ಏಜ್ ಆಗೋವರೆಗೂ ಇರುತ್ತೆ. 60 ವರ್ಷ ಏಜ್ ಆಗೋವರೆಗೂ ಇರುತ್ತೆ.
ನಿಮಿಷ ಮಾಡ್ತೀನಿರಮ್ಮ.
60 ವರ್ಷಕ್ಕೆ ರಿಟೈರ್ಡ್ ಆಗ್ತೀರಿ.
ರಿಟೈರ್ಡ್ ಆಗ್ತದೆ.
ನಿಮ್ ಸರ್ವಿಸ್ 33 ವರ್ಷ.
ಸೊ ಸರ್ವಿಸ್ 33 ವರ್ಷ.
ಎಲ್ಲೆಲ್ಲಿ ಸರ್ವಿಸ್ ಮಾಡಿದ್ರಿ ಕೇಳ್ಬೋದಾ?
ನಾನು ಶಿವಮೊಗ್ಗದಲ್ಲಿ ಮಾಡಿದ್ದೀನಿ, ಶಿರಾಳಕೊಪ್ಪ, ಶಿಕಾರಿಪುರ, ಸಾಗರ ಅಷ್ಟು ಕಡೆ ಸರ್ವಿಸ್ ಮಾಡಿದ್ದೀನಿ.
ಈ ಪೊಲೀಸ್ ಹುದ್ದೆಯ ವಿಶೇಷತೆ ಏನು?
ಪೊಲೀಸ್ ಹುದ್ದೆ ವಿಶೇಷತೆ ಅಂತಂತಂದ್ರೆ ಕಳ್ಳಕಾಕರಿಗೆ ಹಿಡ್ಕೊಂಬರೋದು, ಅನ್ಯಾಯ ಆದ ಕಡೆಗೆ ಹೋಗಿ ಇದು ಮಾಡೋದು, ಯಾವುದೇ ಒಬ್ಬ ವ್ಯಕ್ತಿಗೆ ಏನು ಅನ್ಯಾಯ ಆಗುತ್ತೆ ಅದ್ರ ಕಾನೂನು ಪ್ರಕಾರ ಏನಿದೆ ಅದನ್ನ ನಿರ್ವಹಿಸೋದು, ಬಡವರಿಗೆ ರಕ್ಷಣೆ ನೀಡುವಂಥದ್ದು.
ಪೊಲೀಸರು ತುಂಬಾ ಹೊಡಿತಾರೆ ಅಂತಾರೆ, ಸತ್ಯನಾ?
ತಪ್ಪು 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 ಅಲ್ಲ, ಬೇಕಾದಷ್ಟು ಆ ತಪ್ಪು ಮಾಡ್ದಂತ ಬೇಕಾದಷ್ಟು ಹೊಡೆದಿದೀವಿ, ಪನಿಷ್ಮೆಂಟ್ ಕೊಡ್ಲೇಬೇಕಾಗ್ತದೆ.
ನಿಮ್ಮ ಜೀವನದಲ್ಲಿ ಯಾರಿಗಾರು ಹೊಡೆದಿದ್ದೀರಾ?
ಕೊಡದೇ ಇದ್ರೆ ಬಾಯಿ ಬಿಡೋದಿಲ್ಲ, ಕೊಡದೇ ಇದ್ರೆ ಬಾಯಿ ಬಿಡೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ತಪ್ಪು ಮಾಡಿದಂಥವ್ರಿಗೆ ಪನಿಷ್ಮೆಂಟ್ ಕೊಡ್ಲೇಬೇಕಾಗುತ್ತೆ.
ಸಹಜವಾದ ಒಂದು ಪ್ರಶ್ನೆ, ಯಾರಿಗಾರು ತೀರಾ ಹೊಡೆದಾಗ ಮನುಷ್ಯನಿಗೆ ಆತ್ಮಾವಲೋಕನ ಅಂತ ಇರತ್ತೆ, ಮನೆಗ್ ಬಂದಾಗ ನಿಮಗೆ ಇಷ್ಟು ಹೊಡಿಬಾರ್ದಿತ್ತು ಅಂತ ಅನ್ಸತ್ತ?
ಅನ್ಸಿದೆ, ಕೆಲವು ಟೈಮ್ ಅನ್ಸಿದೆ, ಕೆಲವು ಟೈಮ್ ಅನ್ಸಿದೆ. ಆ ಟೈಮಲ್ಲಿ ನಾವು ಏನು ಒಂದು ಯಾವುದೇ ಒಬ್ಬ ಅಪರಾಧಿ ಹಿಡ್ಕೊಂಬಂದಾಗ ನಾವೇನ್ ಮಾಡ್ತೀವಿ, ಸಾಮಾನ್ಯವಾಗಿ ಅವನು ತಪ್ಪು ಮಾಡಿದಾನೆ ಅನ್ನೋ ರೀತಿನಲ್ಲೇ ಹೊಡಿತೀವಿ. ಆಮೇಲೆ ಅವ್ನು ತಪ್ಪು ಮಾಡಿಲ್ಲ ಅಂದ ಮೇಲೆ, ತಪ್ಪು ಮಾಡಿಲ್ಲ ಅಂತ ಒಂದು ಮನೋರ್ಥ ಆದ್ಮೇಲೆ ಮನಸ್ತಾಪ ಆಗೇ ಆಗುತ್ತೆ, ಮನ್ಸಿಗೆ ಇದಾಗೇ ಆಗುತ್ತೆ.
ನೀವೊಂದು ನಿವೃತ್ತ ಪೊಲೀಸ್ ಅಧಿಕಾರಿ ಆದ್ರಿಂದ ಸಮಾಜಕ್ಕೆ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಿ?
ಸಮಾಜಕ್ಕೆ ಏನ್ಸಂದ್ರೆ ಇವಾಗಿನ ಕಾಲದಲ್ಲಿ ಇಂಟರ್ನೆಟ್ ಬಹಳ ಮುಂದುವರೆದಿದೆ, ಹಂಗಾಗಿ ವಂಚಕರ ಜಾಲ ಅತಿಯಾಗಿದೆ. ಮೊದಲು ನಾವೆಲ್ಲ ಡ್ಯೂಟಿ ಮಾಡೋ ಅಂತ ಟೈಮಲ್ಲಿ ಯಾವ ಮೊಬೈಲ್ಸ್ ಆಗಲಿ, ಒಂದು ಇಂಟರ್ನೆಟ್ ಆಗಲಿ, ವಂಚಕರ ಜಾಲ ಯಾವುದು ಇರಲಿಲ್ಲ. ಇವಾಗ ಬಹಳ ಮುಂದುವರೆದಿದೆ. ಹಾಗಾಗಿ ಏನೇ ಒಂದು ಮಾಡ್ಬೇಕಾದ್ರೂ ಹತ್ತಾರು ಬಾರಿ ಯೋಚನೆ ಮಾಡಿ ಯಾವುದೇ ಒಂದು ಮಾಡ್ಬೇಕಾದ್ರೂ ತಮಗೆ ಗೊತ್ತಾಗಿಲ್ಲ ಅಂತಂದ್ರೆ ಗೊತ್ತಿದ್ದಂತರ್ನ ಸಲಹೆ ತಗೊಂಡು ಮುಂದುವರಿಬೇಕೇ ವಿನಃ ತಾವಾಗಿ ತಾವು ಮುಂದುವರಿಬಾರ್ದು.
ನನ್ನ ಮೂಲ ಪ್ರಶ್ನೆ, ನೀವು ಕೃಷಿ ಆಯ್ಕೆ ಮಾಡಿದ್ದು ರಿಟೈರ್ಡ್ ಮೇಲ ಅಥವಾ ನಿಮ್ಮ ಕೃಷಿ ಕುಟುಂಬನೇನಾ?
ನಮ್ದು ಕೃಷಿ ಕುಟುಂಬನೇ,
ಓಹೋ, ನೀವು ಮೂಲ ಕೃಷಿ ಕುಟುಂಬದವ್ರೆ.
ಕೃಷಿ ಕುಟುಂಬದ.
ಏನ್ ನಿಮ್ ತಂದೆ ಹೆಸರು?
ನಮ್ಮ ತಂದೆ ಹೆಸರು ಸಣ್ಣಪ್ಪ ಅಂತ ಹೇಳ್ಬಿಟ್ಟು.
ಯಾವ ಊರು ಸರ್ ಅವರು?
ಇದು ಕಡೂರ್ನರೇ, ಇದೇ ಊರ್ನರು, ಕಡೂರ್ನರು.
ಇದೇ ಊರ ನೀವು? ಹಾ ಹಾ. ನಿಮ್ಮ ಜಮೀನಿಗೆ ನಿಮ್ ತಂದೆಯವರಿಗೆ ಎಷ್ಟು ಜಮೀನಿ ಸರ್?
ನಮ್ಮ ತಂದೆಗೆ ಇಷ್ಟು 4 ಎಕರೆ ಜಮೀನೆ, 4 ಎಕರೆ ಜಮೀನು ಸ್ವಯಾರ್ಜಿತ.
4 ಎಕರೆ. ಇದು ನಿಮ್ ಸ್ವಯಾರ್ಜಿತನ? ನೀವು ಕೃಷಿ ಪೊಲೀಸ್ ಇಲಾಖೆಯ ಕೆಲಸ ಮುಗಿದ್ರ ಮೇಲೆ ನಿವೃತ್ತಿ ಜೀವನದಲ್ಲಿ ಕೃಷಿ ಆಯ್ಕೆ ಮಾಡಲು ಮುಖ್ಯ ಉದ್ದೇಶ ಏನು?
ಮುಖ್ಯ ಉದ್ದೇಶ ಇಷ್ಟೇ. ಇವಾಗ ನಮ್ಮ ಪೊಲೀಸಲ್ಲಿ ನಾವು ವರ್ಷ ಪೂರ್ತಿ ಪ್ರತಿ ನಾವು ಇರೋವರೆಗೂ ನಮಗೆ ಒಂದು ನೆಮ್ಮದಿ ಅನ್ನೋದಿಲ್ಲ, ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರ್ತದೆ, ಊಟ ಉಪಚಾರ ಹೋದ ಕಡೆಗೆ ಯಾವುದೇ ಒಂದು ಅನುಕೂಲತೆಗಳು ಇರೋದಿಲ್ಲ. ಹಾಗಾಗಿ ನಮ್ಮ ತಂದೆ ಮಾಡಿದಂಥ ಆಸ್ತಿ ಇದ್ದಿದ್ರಿಂದ ನಾವು ರಿಟೈರ್ಡ್ ಆದ್ಮೇಲೆ ಕೃಷಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿಬಿಟ್ಟು ನಾವು ಕೃಷಿಗೆ ಇಳಿದಿದ್ದು.
ಎಷ್ಟು ವರ್ಷದ ಗಿಡ ಸರ್ ಇದು?
ಇದು 9 ವರ್ಷದ ಗಿಡ.
9 ವರ್ಷದ ಗಿಡ.
ಹೌದು.
ಈ ಮುಂಚೆ ನಮ್ಮ ನೀವು ಮಾಹಿತಿ ಕೊಡುವಂತಹ ಸಿದ್ದೀಕ್ ಅವ್ರು ಹೇಳಿದ್ರು, ನಿಮ್ಮ ತೋಟದಲ್ಲಿ ತುಂಬಾ ವೆರಿವೇಶನ್ ಇತ್ತು, ಫಸಲು ಚೆನ್ನಾಗಿ ಬರ್ತಾ ಇರ್ಲಿಲ್ಲ, ಇಳುವರಿ ಇರ್ತಾ ಇರ್ಲಿಲ್ಲ ಅಂತ ಹೇಳಿ. ಇದು ಈ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಈಗ ಏನಾಗುತ್ತೆ ಬ್ರದರ್, ನಾನು ಪೊಲೀಸ್ ಇಲಾಖೆಯಲ್ಲಿದ್ದೆ. ಇವತ್ತು ಶಿಕಾರಿಪುರ ಡ್ಯೂಟಿ, ನಾಳೆ ದಿನ ಶಿರಾಳಕೊಪ್ಪ ಡ್ಯೂಟಿ, ಅಕಸ್ಮಾತ್ ಎಲ್ಲಿ ಗಲಾಟೆ ಆಗ್ತದೆ ಅಲ್ಲಿಗೆ ಹೋಗ್ಬೇಕಾಯ್ತು. ಈ ತೋಟ ಮಾಡಿದೆ, ತೋಟ ಮಾಡಿದ್ರೆ ತೋಟದ ನಿರ್ವಹಣೆ ಮಾಡ್ಲಿಕ್ಕೆ ಯಾರೂ ಇರ್ಲಿಲ್ಲ. ಇವಾಗ ಯಾರಿಗೆ ಬೇಕು ಅವ್ರಿಗೆ ಇಡ್ತಾ ಇದ್ದ, ಅಲ್ಪ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಅವರು ಏನ್ ಮಾಡೋರು, ಮನ್ಸಿಗೆ ಬಂದಂಗೆ ಮಾಡ್ಕೊಳೋರು, ಮನ್ಸಿಗೆ ಬಂದಂಗೆ ಮಾಡೋರು.
ಮನ್ಸಿಗೆ ಬಂದಾಗ
ನಾವ್ ಹೇಳ್ದಂಗೆ ನಾವ್ ಅಲ್ಲಿಂದ ಬಂದು ಸಮಯ ಸಂದರ್ಭಕ್ಕೆ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಪೊಲೀಸಲ್ಲಿ ಮೊದ್ಲೇ ತಮಗೆ ಗೊತ್ತಿದೆ, ಯಾವುದೇ ವಿಚಾರದಲ್ಲಿ ರಜೆ ಸಿಗೋದ್ ಕಷ್ಟ ಇದೆ, ಡ್ಯೂಟಿಗಳು ಅಲ್ಲಿ ಇಲ್ಲಿ ಇರ್ತದೆ. ಹಾಗಾಗಿ ನನಗೆ ತೋಟದ ಮೇಲೆ ಅಷ್ಟು ನಿಗಾ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ತೋಟ ಇಂಪ್ರೂವ್ ಮಾಡೋಣ ಮಾಡೋಣ ಅಂತ ಅಂದಾಗ ನನಗೆ ರಜಾ ಸಿಗ್ತಿರ್ಲಿಲ್ಲ, ಬರ್ತಿರ್ಲಿಲ್ಲ. ನಾನು ಇವಾಗ ಒಂದು 3 ವರ್ಷದಿಂದ ನನ್ನ ಸ್ನೇಹಿತರೊಬ್ರು ಹೇಳಿರು, ಹಿಂಗೆ ಸಿದ್ದಿಕ್ ಅಂತ ಒಬ್ರಿದ್ದಾರೆ, ಅವ್ರಿಗೆ ಜಮೀನ್ ಬಗ್ಗೆ ಬಹಳ ಮಾಹಿತಿ ಇದೆ, ಅವ್ರಿಗೊಂದ್ಸತಿ ಕಾಂಟ್ಯಾಕ್ಟ್ ಮಾಡಿ, ತೋಟದ ಬಗ್ಗೆ ಎಲ್ಲ ಮಾಹಿತಿ ಇದೆ ಅಂತ ಅಂದ್ರು. ಹಾಗಾಗಿ ನಾನು ಏನ್ ಮಾಡಿದೆ, ಸಿದ್ದಿಕ್ ಅವ್ರಿಗೊಂದ್ಸತಿ ಮೀಟ್ ಮಾಡಿದೆ. ಮೀಟ್ ಮಾಡಿದಾಗ ಅವ್ರೇನ್ ಹೇಳಿರು, ಆಯ್ತು ಸರ್, ನಾನು ಒಂದ್ಸತಿ ಬಂದು ನಿಮ್ ತೋಟ ನೋಡ್ತೀನಿ. ನೋಡ್ಬಿಟ್ಟು ತೋಟದಲ್ಲಿ ಭೂಮಿನಲ್ಲಿ ಏನಿದೆ ಫಲವತ್ತತೆ, ಭೂಮಿನಲ್ಲಿ ಫಲವತ್ತತೆ ಇದ್ರೆ ಮತ್ತೆ ತೋಟದಲ್ಲಿ ಏನೋ ಒಂದು ಸೊಸೆ ಹಾಕಿದ್ರೆ ಏನೇ ಹಾಕಿದ್ರೆ ಇವಾಗ ಒಂದು ಮಕ್ಕಳು ಹುಟ್ಟುತ್ತವೆ, ಆ ಮಕ್ಕಳಿಗೆ ಟೈಮ್ ಟು ಟೈಮ್ ಆ ಸಿರಲೆಕ್ಕೋ ಅಥವಾ ಅವ್ರ ಬೆಳವಣಿಗೆಗೆ ಅವ್ರ ಪೌಷ್ಟಿಕಾಂಶ ಏನ್ ಬೇಕು ಅದು ಕೊಟ್ರೆ ಮಕ್ಕಳು ಚೆನ್ನಾಗಿ ಬೆಳೀತವೆ.
ತೋಟ ನೋಡೋದು ಇಂಪಾರ್ಟೆಂಟಾ? ಈ ಕೃಷಿ ಜಮೀನೊಳಗೆ ಅಡಿಕೆಗೂ ಆ ಪೋಷಕಾಂಶ ಫಲವತ್ತತೆ ಬೇಕಾ?
ಖಂಡಿತ ಬೇಕು, ಯಾವುದೇ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಸುಮ್ನೆ ಅಡಿಕೆ ಗಿಡ ಹಾಕ್ಬಿಟ್ರೆ ಆಗುತ್ತೆ?
ಯಾವ ಮಕ್ಕಳು ಹುಟ್ಟಿದ ತಕ್ಷಣ ಅವು ಕಾಲು ಕೊಡಿಸ್ತಲೇ ಅಥವಾ ಅನ್ನ ತಿನ್ನಿಸ್ತಲೇ ಅಥವಾ ಇದ್ ಮಾಡ್ದಲೆ ಯಾವ್ದು ಇದಾಗೋದಿಲ್ಲ. ಅವಕ್ಕೆ ಹಾಲು ಅನ್ನ ಕೊಟ್ಟರು ಸಮೇತ ಸರಿಯಾಗಲ್ಲ. ಅದಕ್ಕೆ ಮಕ್ಕಳಿಗೆ ಏನೇ ಆಗ್ಲಿ ಒಂದು ಪೌಷ್ಟಿಕಾಂಶತೆ, ಆ ಯಾವ್ಯಾವ ಟೈಮ್ಗೆ ಏನೇನ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಇದು ಮಾಡ್ಕೊಂಡು ಅದೇ ರೀತಿನೇ ಈ ಒಂದು ರಷ್ಯಾ ಜಮೀನಲ್ಲೂ ಅಥವಾ ಕೃಷಿನಲ್ಲೂ ಯಾವುದೇ ಒಂದು ಅಡಿಕೆ ಅಂತ ಪ್ರಶ್ನೆ ಅಲ್ಲ, ಯಾವುದೇ ಒಂದು ಬೆಳೆ ಹಾಕಿದ್ರು ಅದಕ್ಕೆ ಏನು ಪೌಷ್ಟಿಕಾಂಶ ಕೊಡ್ಬೇಕು, ನೆಲದ ಫಲವತ್ತತೆ ಏನಿದೆ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು
ಇಷ್ಟು ಬುದ್ಧಿವಂತಿಕೆ ಕಲ್ಸಿದ್ ಯಾರು ನಿಮಗಿದು?
ನಮ್ಗೆ ಇತ್ತೀಚೆಗೆ ಸಿದ್ದಿಕೋರಿಂದಲೇ ನಾವು ಇದನ್ನೆಲ್ಲ ಕಲ್ತಿತ್ತು. ಅವ್ರ ಮಾಹಿತಿ ಪ್ರಕಾರನೇ ನಾವು ಇದು ಮಾಡ್ತಾ ಇರೋದು.
ಈ ನಿಮ್ದು ಅಡಿಕೆ ಹಾಕ್ಬೇಕಾದ್ರೆ ಅವ್ರು ಇರ್ಲಿಲ್ವಾ?
ಇಲ್ಲ, ಇರ್ಲಿಲ್ಲ, ಪರಿಚಯ ಇರ್ಲಿಲ್ಲ.
ಏನ್ ಈ ಅಡಿಕೆ ಫಸ್ಟ್ ಒಳಗೆ ಏನ್ ವ್ಯತ್ಯಾಸ ಅಂತ ಆಯ್ತು ನಿಮಗೆ?
ವ್ಯತ್ಯಾಸ ಎಂತ ಇಲ್ಲ. ವ್ಯತ್ಯಾಸ ಏನಾಯ್ತು ಅಂತಂತಾರೆ, ಇವಾಗ ಮೊದ್ಲು ನಾನು ಇಲಾಖೆಯಲ್ಲಿದ್ದೆ, ಬರಕ್ಕಾಗ್ತಿರ್ಲಿಲ್ಲ, ಹೋಗಕ್ಕಾಗ್ತಿರ್ಲಿಲ್ಲ. ಇವಾಗ ಅಲ್ಲಿಂದ ಯಾರು ನಮಗೆ ಯಾರಿಗಾರ ಹೇಳ್ತಿದ್ದ ನಮ್ಮ ತೋಟ ಸ್ವಲ್ಪ ನೋಡ್ಕೊಳ್ರಪ್ಪ ಅಂತ ನೋಡ್ತಿದ್ದೋ, ಅವ್ರು ಹಣ ಗೊಬ್ಬರ ಹಾಕ್ಸ್ಬೇಕಣ್ಣ, ಆಯ್ತಪ್ಪ ಎಷ್ಟಾಗ್ತದಪ್ಪ, ಒಂದ್ 20,000 ರೂಪಾಯಿ ಆಗ್ತದೆ, ಅವ್ನು ತಗೊಳಪ್ಪ. ಅಲ್ಲಿಂದ ದುಡ್ಡು ಹಾಕ್ತಿದ್ದೆ, ಅವರು ಗೊಬ್ಬರ ಎಷ್ಟು ಹಾಕ್ತಿದ್ರು ಎಷ್ಟು ಬಿಡ್ತಿದ್ರು ನೋಡ್ಲಿಕ್ಕೂ ಆಗ್ತಿರ್ಲಿಲ್ಲ, ಭೂಮಿ ಫಲವತ್ತತೆ ಇರ್ಲಿಲ್ಲ. ಹಾಗಾಗಿ ಇವಾಗ 3 ವರ್ಷದ ನಂತರ ಸಿದ್ದಿಕ್ ಅವರು ಏನೋ ನನಗೆ ಪರಿಚಯ ಆದ್ರು ಬೇರೆರಿಂದ, ಅವ್ರಿಗೆ ಹೇಳಿದ್ಮೇಲೆ ಆ ಸಿದ್ದಿಕ್ ಅವ್ರು ಬಂದ್ಬಿಟ್ಟು ನಮ್ಮ ಜಮೀನಿನಲ್ಲಿ, ನಮ್ಮ ತೋಟ ಅಡಿಕೆ ತೋಟದಲ್ಲಿ ಬಂದು ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ 10 ಸಾರಿ ತಿರುಗಾಡಿ ಅದ್ರ ಮಾಹಿತಿ ಕೊಟ್ಟು, ಸರ್ ನಿಮ್ದು ಈ ತರ ಮಾಡಿ, ಈ ತರ ಮಾಡಿ, ನಿಮ್ಮ ಫಲ ಕೃಷಿ ಇದಕ್ಕೆ ತೋಟಕ್ಕೆ ಇಂತಿಂಥದ್ದು ಅವಶ್ಯಕತೆ ಇದೆ.
ಅಡಿಕೆ ಗಿಡದ ಡಾಕ್ಟರ್ ಅಂತ ಹೇಳ್ಬೋದು ಅವರಿಗೆ?
ಖಂಡಿತ ಹೇಳ್ಬೋದು, ಖಂಡಿತ ಹೇಳ್ಬೋದು. ನಾನು ಹೇಳ್ತೀನಲ್ಲ, ಇವಾಗ ನೋಡಿ, ನಾನು ಫಸ್ಟ್ ಸತಿ ಮೊದಲು ಬೇರೆ ಬೇರೆ ಗೊಬ್ಬರ, ಇವಾಗ ನಾನು ಅಲ್ಲಿಂದ ದುಡ್ಡು ಕೊಟ್ಟು ಕಳಿಸ್ಬಿಡ್ತಾ ಇದ್ದೆ. ದುಡ್ಡು ಕೊಟ್ಟು ಕಳಿಸಿದ ತಕ್ಷಣ ಅವ್ರು ಏನ್ ಬೇಕಾಕರು ಇಳುವರಿ ಬರ್ತಾ ಇರ್ಲಿಲ್ಲ. 20 ಕ್ವಿಂಟಲು 40 ಕ್ವಿಂಟಲು ಆಗೋದು.
ಈಗ ಎಷ್ಟು ಬರ್ತದೆ?
ಇವಾಗ ಸಿದ್ದಿಕ್ ಅವ್ರು ನನಗೆ ಪರಿಚಯ ಆಗಿ ಅವರು ಮಾಹಿತಿ ಕೊಟ್ಟ ನಂತರ ಅವ್ರ ಮಾಹಿತಿ ಪ್ರಕಾರ ಅವ್ರಿಗೆ ಏನ್ ಹೇಳ್ತಾರೆ ಬಂದು ಭೂಮಿ ನೋಡಿ, ಅಡಿಕೆ ಮರ ನೋಡಿ, ಈ ತರ ಹಾಕಿ ಅಂತ ಹೇಳ್ಬಿಟ್ಟು ಆ ಹೇಳಿದ್ಮೇಲೆ ಅವರ ಮಾತಿನಂತೆ ಅವರ ಮಾಹಿತಿ ಪ್ರಕಾರ ನಾನು ಹಾಕಿದ್ಮೇಲೆ ಫಸ್ಟ್ ಟೈಮು ನನಗೆ 80 ಕ್ವಿಂಟಲ್ ಆಗಿತ್ತು.
ಎಷ್ಟು ಡಿಫ್ರೆನ್ಸ್ ಬಂತು?
ಫಸ್ಟ್ ನಾವು ಹಿಂದೆ 80 ಕ್ವಿಂಟಲ್ ಆಗಿತ್ತು. ಇವರ ಮಾಹಿತಿ ಕೊಟ್ಟ ಮೇಲೆ ನನಗೆ 125 ಕ್ವಿಂಟಲ್ ಆಯ್ತು. ಅಲ್ಲಿಗೆ 45 ಕ್ವಿಂಟಲ್ ಡಿಫ್ರೆನ್ಸ್ ಬಂತು.
ಹಾ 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 ಹಾ
ಮತ್ತೆ ಎರಡನೇ ಸತಿ ಅವ್ರದ್ದೇ ಮತ್ತೆ ಅವ್ರನ್ನೇ ಕರ್ಕೊಂಬಂದು ಮತ್ತೆ ತೋಟ ಸರ್ವೆ ಮಾಡಿಸಿ ಅವ್ರ ಕಡೆಯಿಂದ ಮತ್ತೆ ಏನ್ ಹಾಕ್ಬೇಕು ನೆಕ್ಸ್ಟ್ಗೆ. ಇವಾಗ ಮಕ್ಕಳು ವಯಸ್ಸಲ್ಲಿ ಸಣ್ಣ ಮಕ್ಳು
ಪ್ರಾರಂಭದ ಹಂತದಲ್ಲಿ ನಿಮಗೂ ಅಷ್ಟು ಗ್ಯಾರಂಟಿ ಇರಲಿಲ್ಲ.
ಖಂಡಿತ ಇರ್ಲಿಲ್ಲ, ಖಂಡಿತ ನೋಡ್ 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 ಸಾಕಾಗಿ ಇವಾಗ ತೋಟ 9 ವರ್ಷದಿಂದಲೂ ತೋಟದಲ್ಲಿ ನೋಡಿ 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 ಸಾಕಾಗಿ ಆ ಕಡೆ ಸುಮ್ಮನೆ ಆಗ್ಬಿಟ್ಟಿದೆ.
10 ಜನರಿಗೆ ನೋಡ್ ನೋಡಿ ಸಾಕಾಗಿ
ನಾನು ರಿಟೈರ್ಡ್ ಆಗಿ ಬಂದ ಮೇಲೆ ನಾನೇ ತೋಟ ಮಾಡಕ್ ನಿಂತ್ಕೊಂಡ್ಮೇಲೆ ಸಿದ್ದಿಕ್ ಅವ್ರ ಪರಿಚಯ ಆದ್ಮೇಲೆ ಅವ್ರ ಮಾಹಿತಿ ಪ್ರಕಾರ ಏನ್ ಮಾಡಿದಾಗ ನನಗೆ ವರ್ಷ ವರ್ಷಕ್ಕೆ ವರ್ಷ ವರ್ಷಕ್ಕೆ ಇಂಪ್ರೂವ್ ಆಗ್ತಾ ಇದೆ ಹೊರತು ಲಾಸ್ ಅಂತೂ ಆಗಿಲ್ಲ.
ಈ ಜಮೀನಿಗೆ ಯಾವ ತರ ಬೇಕು ಆ ತರ ಗೊಬ್ಬರ ಸಿದ್ಧಪಡಿಸ್ತಾರ ಅವರು.
ಆ ತರ ಸಿದ್ಧಪಡಿಸ್ತಾರೆ, ಅವ್ರು ಸಿದ್ಧಪಡಿಸ್ತಾರೆ, ಮಾಹಿತಿ ಕೊಡ್ತಾರೆ, ಮಾಹಿತಿ ಕೊಡ್ತಾರೆ, ಮಾಹಿತಿ ಕೊಡ್ತಾರೆ, ಇಲ್ಲ ಮಾಹಿತಿ ಕೊಡ್ತಾರೆ.
ಅವ್ರದ್ದು ಬರೀ ಮಾಹಿತಿ. ಹಾ ಹಾ ಅವ್ರದ್ದು ಮತ್ತೇನಿಲ್ಲ.
ಮಾಹಿತಿ
ನೀವು ಬೇಕಾದ್ರೂ ಸಿದ್ಧಪಡಿಸ್ಕೋಬಹುದು, ಮತ್ತೊಬ್ರು ಬೇಕಾದ್ರೂ
ಸಾಧ್ಯ ನಮ್ ಕೈಲಿ ಸಿದ್ಧಪಡಿಸಕ್ಕಾಗೋದಿಲ್ಲ, ಇಂಥ ಕಡೆಗೆ ಸಿದ್ಧಪಡಿಸಿಟ್ಟಿರ್ತಾರೆ, ನೋಡಿ ಹೋಗಿ ತಗೊಂಡು ಹಾಕೋದಾದ್ರೆ ಹಾಕಿ ಹೇಳ್ತಾರೆ.
ಈ ತರ ಈ ಒಂದು
ಬಟ್ ಈ ಜಮೀನಿಗೆ ಈ ಒಂದು ತೋಟಕ್ಕೆ ಇಂಥದ್ದೇ ಬೇಕು,
ಅವ್ರು ಕೊಡೋ ಗೊಬ್ಬರ ಸಾವಯವ ಪದ್ಧತಿಯಲ್ಲಿ ಇರುತ್ತಾ ರಾಸಾಯನಿಕ ಪದ್ಧತಿಯಲ್ಲಿ?
ಸಾವಯವ ಪದ್ಧತಿನಲ್ಲಿ ಇರ್ತದೆ.
ಸಾವಯವನೇ.
ಹೌದೌದೌದು, ಖಂಡಿತ. ಅದನ್ನ ಹಾಕಿದ್ಮೇಲೆ ನಮ್ದು ಇದು ಇಂಪ್ರೂವ್ ಆಗಿರೋದು.
ಈಗ ಗೊಬ್ಬರ ಅಂತ ಬಂದಾಗ ಮೂಲ ಪ್ರಶ್ನೆ ಹುಟ್ಟದೆ ಆದಾಯ, ಎಷ್ಟು ಅದಕ್ಕೆ ದುಡ್ಡು ಬೇಕಾಗತ್ತೆ ಅನ್ನೋ ಪ್ರಶ್ನೆ ಉಳುತ್ತೆ.
ಹೌದೌದು.
ಈಗ ನೀವು ಮುಂಚೆ ನೀವು ಗೊಬ್ಬರಕ್ಕೆ ಎಷ್ಟು ಖರ್ಚಾಗ್ತಾ ಇತ್ತು, ಇವಾಗ ಎಷ್ಟು ಖರ್ಚಾಗ್ತಾ ಇದೆ?
ಮುಂಚೆ ನಾನ್ ಕಂಡಂಗೆನೆ ನಾನು ಇವಾಗ 4ನೇ ವರ್ಷ ಅವರ ಪರಿಚಯ ಆಗೋದಕ್ಕಿಂತ ಹಿಂದೆ ನಾನು ತಮಿಳ್ನಾಡಿಂದವ 1,000 ಮೂಟೆ ಕೋಳಿ ಗೊಬ್ಬರ ತರ್ಸಾಕಿದ್ದೆ. 1,000 ಮೂಟೆಗೆ 1,20,000 ರೂಪಾಯಿ ದುಡ್ಡಾಯ್ತು.
ಕೋಳಿ ಗೊಬ್ಬರದಲ್ಲಿ ಚೆನ್ನಾಗಾಗತ್ತೆ ಅಂತಾರಲ್ಲ,
ಆಗೋದಿಲ್ಲ, ಈಟಾಗುತ್ತೆ, ಮತ್ತೆ ಕೆಲವೊಂದು ಅರಳು ಉದುರುತ್ತೆ, ಅಂಡೊಡ್ಕ ಅಂತ ಬರುತ್ತೆ, ಆ ಕೋಳಿ ಗೊಬ್ಬರದ ಈಟ್ ಇರ್ತದೆ, ಆ ಈಟ್ಗೆ ಕೆಲವೊಂದು ಸರಿ ಆಗ್ತದೆ, ನೀರಿನ ಅಂಶ ಇದ್ದಿದ್ದು ಅನುಕೂಲ ಆಗುತ್ತೆ.
ಕೆಲವೊಂದು ಭೂಮಿ ಪ್ರದೇಶಕ್ಕೆ ಅನುಕೂಲ ಆಗ್ಬೋದು.
ಕೆಲವೊಂದು ಕಡೆಗೆ ಅಂಡೊಡ್ಕ ಅಂತ ಬರ್ತದೆ, ಮಿಳ್ಳೆ ಅಂತ ಬರುತ್ತೆ, ಆಮೇಲೆ ಒಂಬಳೆ ಹೊಡಿತಿದ್ದಂಗೆನೆ ಅವು ಇದು ಉದುರಕ್ಕೆ ಶುರು ಆಗುತ್ತೆ. ಹಾಗಾಗಿ ಇವರ ಪರಿಚಯ ಆದ್ಮೇಲೆ, ಇವರ ಮಾಹಿತಿ ಪ್ರಕಾರ ನಾನು ನಡೆದ ಮೇಲೆ, ಇವ್ರ ಹೇಳಿದ ಪ್ರಕಾರ ಆದ್ಮೇಲೆ ನನಗೆ ಪ್ರತಿ ವರ್ಷ ಪ್ರತಿ ವರ್ಷ ಇಂಪ್ರೂವ್ ಆಗ್ತಾ ಇದೆ ಹೊರತು.
ಮುಂಚೆ ಎಷ್ಟು ವರ್ಷಕ್ಕೆ ಖರ್ಚು ಬರ್ತಾ ಇತ್ತು, ಈಗ ಎಷ್ಟು ಬರ್ತಾ ಇದೆ ಗೊಬ್ಬರದ ಮೇಲೆ?
ಮುಂಚೆ ನನಗೆ 1,20,000 ರೂಪಾಯಿ, 1,30,000 ರೂಪಾಯಿವರೆಗೂ ಬಂದಿದೆ.
4 ಎಕರೆಗೆ?
4 ಎಕರೆ, 4 ಎಕರೆ ಅಂದ್ರೆ ನಾನು 3 ಎಕರೆಗೆ ತೋಟ ಮಾಡೋದು, ಇನ್ನೊಂದು ಎಕರೆ ಬಿಟ್ಕೊಂಡಿದ್ದೀವಿ.
1 ಎಕರೆ ಬಿಟ್ಕೊಂಡಿದ್ದೀರಿ. ಈ 3 ಎಕರೆಗೆ 1 ಲಕ್ಷದ ಖರ್ಚು ಬರ್ತಿತ್ತು.
20,000 ರೂಪಾಯಿ ಬರ್ತಿತ್ತು. ಹೌದು.
ಈಗ ಎಷ್ಟು ಬರ್ತಾ ಇದೆ?
ಇವಾಗ ನನಗೆ 60ರಿಂದ 65, 70,000 ರೂಪಾಯಿ ಈ ಗೊಬ್ಬರ ಹಾಕ್ಸೋದು ಸೇರಿಸಿದ್ರೆ ಒಂದು 70,000 ರೂಪಾಯಿ ಖರ್ಚು ಬರ್ತದೆ.
ಜನ ಸೇರ್ ಹಾಕದ್ ಸೇರಿ 70,
ಹಾಕೋದು ಸೇರಿ 70,000 ರೂಪಾಯಿ ಬರ್ತದೆ.
ಲಾಟ್ ಆಫ್ ಡಿಫರೆನ್ಸ್ ಆಗ್ಬಿಡ್ತು.
ಹೌದೌದೌದು, ಖಂಡಿತ. ನಮಗೆ ಹಿಂದೆ ಈ ಮಾಹಿತಿ ಇರ್ಲಿಲ್ಲ, ಮಾಹಿತಿ ಇರ್ಲಿಲ್ಲ ಅಂತ ಖಂಡಿತ ಉಳಿತಾ ಇದೆ.
45% ದುಡ್ಡು ಉಳಿತಾ ಇದೆ ನಿಮ್ದು. ಆದಾಯನೂ ಕಮ್ಮಿ ಆಯ್ತಾ?
ಆದಾಯ ಕಡಿಮೆ ಆಗಿಲ್ಲ. ಆದಾಯ ಹೆಂಗ್ ಕಡಿಮೆ ಆಗುತ್ತೆ? ಆದಾಯ ಜಾಸ್ತಿ ಆಗುತ್ತಲ್ಲ.
ದುಡ್ಡು ಆ ಗೊಬ್ಬರಕ್ಕಿಂತ ಕಮ್ಮಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರಲ್ಲ ನೀವು.
ಇದು ಅದೇ, ಅದಕ್ಕೋಸ್ಕರ ನಾವು ಆದಾಯ ಜಾಸ್ತಿನೇ ಆಗ್ತಾ ಇರುತ್ತೆ ಹೊರತು ಖರ್ಚು ಕಡಿಮೆ ಆಗ್ತಾ ಇದೆ. ಖರ್ಚು ಕಡಿಮೆ ಆಗ್ತಾ ಇದೆ, ಆದಾಯ ಜಾಸ್ತಿ. ಮೊದಲು 1,20,000 ರೂಪಾಯಿನ ನಾವು ಗೊಬ್ಬರಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ದೋ, ಇವಾಗ 70,000 ಮಾಡ್ತಾ ಇದೀವಿ. ಅಲ್ಲಿಗೆ ಹೆಚ್ಚು ಕಡಿಮೆ ಉಳಿಯಿತು, ಆ ದುಡ್ಡು ಉಳೀತು, ಜಾಸ್ತಿ ಆದ.
ಆ ದುಡ್ಡು ಉಳೀತು, ಆದಾಯನೂ ಜಾಸ್ತಿ ಆಗಿದೆ. 80 ಕ್ವಿಂಟಲ್ ಬರ್ತಾ ಇತ್ತು,
80 ಕ್ವಿಂಟಲ್ ಬರ್ತಿತ್ತು, 125 ಕ್ವಿಂಟಲ್ ಆಯ್ತು.
ನೆಕ್ಸ್ಟ್ ವರ್ಷ
125ರಿಂದ ಇವಾಗ 170 ಆಗಿದೆ, 170 ಆಗಿದೆ.
ದ್ವಿಗುಣ ಆಯ್ತು.
ಹೌದೌದೌದು, ಖಂಡಿತ ಆಗಿದೆ.
ಈ ಲೆಕ್ಕಾಚಾರ ಅರ್ಥ ಯಾಕೋ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಗೊಬ್ಬರಕ್ಕೂ ದುಡ್ಡು ಜಾಸ್ತಿ ಹಾಕಿ ಆದಾಯ ಹೀಳ್ ತೆಗೆಯುವಂತ ರೈತರಿಗೆ ನಾವು ನೋಡಿದ್ದೀವಿ, ಈ ತರ ಉಪಚಾರ ನೀಡೋರಿಗೂ ನೋಡಿದ್ದೀವಿ, ಮಾಹಿತಿ ಕೊಡೋರಿಗೆ ನೋಡಿದ್ದೀವಿ. ಇದು ನೀವು ಆದಾಯನೂ ಕಮ್ಮಿ ಆಗ್ತಾ ಜಾಸ್ತಿ ಆಗ್ತಾ ಇದೆ, ಮತ್ತೆ ಖರ್ಚು ನಿರ್ವಹಣೆ ಕಮ್ಮಿ ಆಗ್ತಾ ಇದೆ.
ಕಡಿಮೆ ಆಗ್ತಾ ಇದೆ, ಖಂಡಿತ ಕಡಿಮೆ ಆಗ್ತಾ ಇದೆ, ಖಂಡಿತ ಕಡಿಮೆ ಆಗ್ತಾ ಇದೆ.
ಈ ಮಾಹಿತಿ ತಗೋಬೇಕಾದ್ರೆ ಏನಾದ್ರು ನಿಮಗೆ ಮುಂಚೆ ಭಯ ಅಂತ ಇರತ್ತೆ, ಇವ್ರು ಏನ್ ಹೇಳ್ತಾರೋ ಏನೋ.
ಹೌದು, ಖಂಡಿತ ಇತ್ತು, ಖಂಡಿತ ಇತ್ತು. ಯಾಕೆ ಅಂತಂದ್ರೆ ಒಬ್ಬ ವ್ಯಕ್ತಿ ಬಂದು, ಏ ಇದು ನಿಮ್ದು ಹೀಗಿದೆ ಆಗಿದೆ, ನೀವು ಈ ತರ ಮಾಡ್ಬೇಕು ಆ ತರ ಮಾಡ್ಬೇಕು ಅಂತಂದಾಗ ಆ ಒಬ್ಬ ವ್ಯಕ್ತಿಯ ನಾವು ಇಷ್ಟೆಲ್ಲಾ ಖರ್ಚು ಮಾಡಿ ಅಕಸ್ಮಾತ್ ಹಾಕಿದಾಗ ಏನಾರ ಹೆಚ್ಚು ಕಡಿಮೆ ಆದಾಗ ಏನ್ ಮಾಡೋದು ಅನ್ನೋ ಒಂದು ಭಯನೂ ಇತ್ತು. ಆದ್ರೂ ಆ ಭಯದಲ್ಲೂ ಆಗ್ಲಿ ಒಬ್ಬ ವ್ಯಕ್ತಿಯ ನಂಬಬೇಕು, ಅವ್ರ ಮಾಹಿತಿ ಪ್ರಕಾರ ನೋಡೋಣ ಒಂದ್ ವರ್ಷ ಹಾಕಿ ಅಂತ ಹೇಳ್ಬಿಟ್ಟು ಒಂದ್ ವರ್ಷ ಅವ್ರ ಮಾಹಿತಿ ಪ್ರಕಾರ ನಡ್ಕೊಂಡು 3 ವರ್ಷ, 3 ವರ್ಷದ 3 ವರ್ಷದ ಪರಿಚಯ.
ಎಷ್ಟು ವರ್ಷದ ನಿಮ್ಮವರ ಈಗ ಪ್ರಾರಂಭ ಆಗಿ? 3 ವರ್ಷ. ಈ ವರ್ಷ ಎಷ್ಟು ಇಳುವರಿ ಬಂತು?
ಅದೇ ಈ ವರ್ಷ 170 ಕ್ವಿಂಟಲ್ ಆಗಿದೆ, 70 ಕ್ವಿಂಟಲ್ ಆಗಿದೆ.
170 ಕ್ವಿಂಟಲ್. ಈ ಒಂದು ಸಾವಯವ ಗೊಬ್ಬರದಲ್ಲಿ ಬಹಳಷ್ಟು ವಿಧಗಳಿವೆ. ಈ ಸಾವಯವ ಗೊಬ್ಬರ ಯಾವ್ದು ಇದು?
ಈ ಸಾವಯವ ಗೊಬ್ಬರದಲ್ಲಿ ಈ ಎರೆಹುಳದ ಗೊಬ್ಬರ ಅಂತ ಮಾಡ್ಕೊಡ್ತಾರೆ.
ಓಹೋ, ಎರೆಹುಳು ಗೊಬ್ಬರ.
ಹೌದು. ಮತ್ತೆ ಬೇವಿನ ಪುಡಿ ಮಾಡ್ಕೊಡ್ತಾರೆ, ನಿಮ್ ಪೌಡರ್ ಅಂತ ಹೇಳ್ಬಿಟ್ಟು.
ಒಂದು ಗಿಡಕ್ಕೆ ಎಷ್ಟು ಗೊಬ್ಬರ ಹಾಕ್ತಾ ಇದ್ದೀರಿ ನೀವು?
ಒಂದು ಗಿಡಕ್ಕೆ 5 ಕೆಜಿ ಎರೆಹುಳ ಗೊಬ್ಬರ, 5 ಕೆಜಿ, 1 ಕೆಜಿ ನಿಮ್ ಪೌಡರ್ ಹಾಕ್ತಾ ಇದೀವಿ.
ಎರೆಹುಳು ಗೊಬ್ಬರ 5 ಕೆಜಿ ಬೇಕಾ? ನಾವು ಸ್ವಲ್ಪ ಹಳೆ ರೈತರಿಂದ ಕೇಳಿದ್ವಿ, ಊಟಕ್ಕೆ ಉಪ್ಪಿನಕಾಯಿ ಅವಶ್ಯಕತೆ ಬಿದ್ದಂಗೆ ರಾಸಾಯನಿಕ ಪದಾರ್ಥ, ರಾಸಾಯನಿಕ ಗೊಬ್ಬರದ ಅವಶ್ಯಕತೆಯನ್ನು ಬೀಳತ್ತೆ ಅಂತ ಹೇಳಿ. ಇವ್ರೇನಾದ್ರು ರಾಸಾಯನಿಕಕ್ಕೆ ನಿಮಗೆ ಒತ್ತು ಕೊಡ್ತಾರಾ ಅಥವಾ ಬರೇ ಸಾವಯವದಲ್ಲೇ ಮುಗಿಸ್ತಾರ?
ಇಲ್ಲ ಇಲ್ಲ, ರಾಸಾಯನಿಕನು ಕೆಲವೊಂದು ಟೈಮು ಸಜೆಷನ್ ಮಾಡ್ತಾರೆ, ಸಜೆಷನ್ ಮಾಡ್ತಾರೆ.
ಓಹೋ ಹೋ, ಆ ಜಮೀನಿಗೆ ರಾಸಾಯನಿಕ ಬೇಕು ಅಂದ್ರೆ ರಾಸಾಯನಿಕ.
ಗೊಬ್ಬರ ಬೇಕು ಅಂತಂದ್ರೆ ಆ ತರ ಸಜೆಷನ್ ಮಾಡ್ತಾರೆ.
ರಾಸಾಯನಿಕ ಜೊತೆಗೆ ಇದನ್ನು ಸಾವಯವವನ್ನು ಸೇರ್ಸಿನೇ ನಾವು ಇದ್ ಮಾಡ್ತೀವಿ ಹೊರತು.
ಯಾರೋ ಒಬ್ಬ ಕೃಷಿಕ, ಈಗ ನಾವು ಕೃಷಿಕರ ಬಗ್ಗೆ ಕಳೆಯಿಂದ ನಾ ಪ್ರಶ್ನೆ ಕೇಳ್ತೀನಿ, ಇಲ್ಲ ಹತ್ರ ನಮ್ಮ ಹತ್ರ ಗೊಬ್ಬರ ನಾವು ಹಟ್ಟಿ ಗೊಬ್ಬರ ಹಾಕೊಂತೀವಿ ಅಂತ ಹೇಳಿದ್ರೆ ಅವಾಗ ಏನಾದ್ರು ಇದು ಕಮ್ಮಿ ಮಾಡಿಸ್ತಾರ ಇವರು? ಈಗ ನಿಮ್ಮ ಹತ್ರ ದನ ಕರ ಏನಿಲ್ಲ, ಹೈನುಗಾರಿಕೆ ಇಲ್ಲ, ಒಬ್ಬರ ಹತ್ರ ಹೈನುಗಾರಿಕೆ ಇರತ್ತೆ.
ಇಲ್ಲ, ಇಲ್ಲ
ಆ ಸಂದರ್ಭದಲ್ಲಿ ಯಾರಾದ್ರೂ ನಿಮಗೆ ಅವ್ರು ಹೇಳ್ಬೋದು ನಮಗೆ ಹೈನು ಇದೇ ಸಾಕು ಬೇರೆದ್ ಕೊಡ್ಬೋದಾ ಇವರು?
ಇಲ್ಲ ಇಲ್ಲ, ನನ್ನ ಬೇರೆಯವರ ಅವಶ್ಯಕತೆ ನನಗೆ ಗೊತ್ತಿಲ್ಲ. ನನ್ನ ಅವಶ್ಯಕತೆ ಏನಿದೆ, ನನಗೆ ಅನುಕೂಲ ಆಗಿದೆ, ನನಗೆ ಆ ವ್ಯಕ್ತಿಯಿಂದ, ಆ ವ್ಯಕ್ತಿಯ ಮಾಹಿತಿಯಿಂದ, ಆ ವ್ಯಕ್ತಿ ಸಜೆಷನ್ ನನಗೆ ಅನುಕೂಲ ಆಗಿದೆ. ಬೇರೆ ಮಾತನ್ನ ನಾನು ಕೇಳಲಿಕ್ಕೆ ಹೋಗೋದಿಲ್ಲ. ಈಗ ಆ ವ್ಯಕ್ತಿ ಇದ್ರ ಮೇಲೆ ನಾನು ಇಲ್ಲ ಇಲ್ಲ ಇಲ್ಲ,
ಅವ್ರು ಕೊಡೋ ಅನುಭವದ ಮಾತು ನಿಮಗೆ ಕೊಡಕ್ ಬರಲ್ಲ ಅಂತೀನಿ. ನಾನು ಸುಮ್ಮನೆ ಸ್ವಾಭಾವಿಕ ಒಂದು ಪ್ರಶ್ನೆ ಮಾಡಿದೆ.
ಇರ್ಲಿ ಇರ್ಲಿ.
ನೀವ್ ಯಾಕಂತ ಹೇಳಿದ್ರೆ ನಾವು ನಿಮಗೆ ಪರೀಕ್ಷೆಗೆ ಬಂದಿರೋದು. ಒಬ್ಬ ವ್ಯಕ್ತಿ ಒಬ್ರು ಮಾತು ಕೇಳಿ ಅವಲಂಬನೆ ಆಗಿದ್ದಾನೆ, 3 ವರ್ಷದಲ್ಲಿ ನಾವು ಹೀಲ್ಡ್ ತುಂಬಾ ಚೆನ್ನಾಗ್ ಬರತ್ತೆ, ನನ್ ಮಾತು ನಂಬಿದ್ರೆ ರೈತರು ಬದುಕ್ತಾರೆ ಅನ್ನೋ ಒಂದು ಮಾತು ಹೇಳಿದಾಗ ನಿಜವಾಗ್ಲೂ ರೈತರ ಹತ್ರ ಕೇಳ್ಬೇಕಾಗತ್ತೆ. ಈಗ ನಾವೊಂದು ಸುದ್ದಿ ವಾಹಿನಿ ನಡೆಸ್ತಾ ಇದೀವಿ, ಮಲೆನಾಡ ಕನ್ನಡಿಗ ಅಂತ ಹೇಳಿ. ಬಹಳಷ್ಟು ವೀಕ್ಷಕರು ನಮ್ಗೆ ನೋಡ್ತಾ ಇದ್ದಾರೆ, ವಿಶೇಷವಾಗಿ ರೈತರು ನೋಡ್ತಾರೆ. ಸಾಹೇಬ್ರು ಚಾನಲ್ ಅಲ್ಲಿ ವಿಶೇಷ ಮಾಹಿತಿ ಬರ್ತಾ ಇದೆ ಅಂದ್ರೆ ಪ್ರಾಂಪ್ಟ್ ಆಗಿ ಆನೆಸ್ಟಿ ಮಾಡ್ತಾರೆ ಅನ್ನೋ ನಂಬಿಕೆ ಇರತ್ತೆ. ಆಗ ನಾವು ಪ್ರಾಮಾಣಿಕವಾಗಿ ಪರಿಚಯ ಮಾಡ್ಬೇಕಾಗತ್ತೆ. ಈಗ ಕಡೆಯದಾಗಿ ಹೇಳಿದ ತರ ನೀವು ಬಳಸಿದಾಗ ನಿಮಗೆ ಏನ್ ಅನಿಸ್ತಾ ಇದೆ ಅಂತ ಕಡೆಯ ಪ್ರಶ್ನೆ.
ಆ ಕಡೆ ಪ್ರಶ್ನೆ ಏನ್ ಅನ್ನಿಸ್ತದೆ ಅಂತಂದ್ರೆ, ನಾವು ಬಹಳ ಖುಷಿಯಾಗಿದ್ದೀವಿ, ಬಹಳ ಸಂತೃಪ್ತಿ ಆಗಿದ್ದೀವಿ. ಮತ್ತೆ ಎಲ್ಲಾ ವಿಚಾರದಲ್ಲೂ ಆ ಸಿದ್ದಿಕ್ ಅವ್ರು ಕೊಡೋ ಅಂತ ಮಾಹಿತಿ ಪ್ರಕಾರ ನಮ್ಮ ತೋಟ ಸುಭಿಕ್ಷವಾಗಿದೆ. ನಾನು ಹತ್ತಾರು ಜನ ಕೇಳ್ತಾ ಇದ್ದೀನಿ ಈ ವಿಚಾರವ. ನನಗೆ ಯಾರು ಹೇಳಿದ್ರು, ನನಗೆ ಸಿದ್ದಿಕ್ ಅವ್ರ ಪರಿಚಯ ಇರಲಿಲ್ಲ. ನನಗೆ ಯಾರೋ ಬೇರೆ ವ್ಯಕ್ತಿ, ಅವರು ಅವರಿಂದ ಸಜೆಷನ್ ತಗೊಂಡು ತೋಟ ಮಾಡಿದಂತ ವ್ಯಕ್ತಿ, ಅಲ್ಲಿ ಅವರಿಂದ ಆದಾಯ ತಗೊಂಡಂತ ವ್ಯಕ್ತಿ, ಅವ್ರ ಸಜೆಷನ್ ಮುಖಾಂತರ ಆದಾಯ ತಗೊಂಡಂತ ವ್ಯಕ್ತಿ ನನಗೆ ತಿಳಿಸಿದ ಮೇಲೆ ನಾವು ಅವ್ರಿಗೆ ಪರಿಚಯ ಮಾಡ್ಕೊಂಡು ಕರ್ಕೊಂಬಂದು ಇದ್ ಮಾಡ್ಕೊಂಡು ಅವ್ರ ಮಾಹಿತಿ ಪ್ರಕಾರ ಇದ್ ಮಾಡ್ತಾ ಇದ್ವಿ, ಖುಷಿಯಾಗಿದ್ದೀವಿ.
ಒಟ್ಟಿನಲ್ಲಿ ನೀವು ಸಂತೋಷವಾಗಿದ್ದೀರಿ. ಮತ್ತೊಬ್ಬರು ರೈತರು ಈ ಲೆಕ್ಕಾಚಾರದಲ್ಲಿ ಸಾವಯವ ಪದ್ಧತಿ ಮತ್ತು ಫರ್ಟಿಲೈಸರ್ ಬಳಸಬಹುದು.
ಬಳಸ್ಬೋದು. ಅವ್ರ ಮಾಹಿತಿ ಪ್ರಕಾರ ಅವರು ಇನ್ನೊಂದು ಏನ್ ಮಾಡ್ತಾರೆ ನಮ್ಮ ಸಿದ್ದಿಕ್ ಅವರು ಅಂತಂದ್ರೆ, ಯಾವುದೇ ಒಬ್ಬ ವ್ಯಕ್ತಿಗೆ ಅವ್ರು ಏನೇ ಹೇಳಿದ್ರು ಹೋಗಿ ಅವರ ಜಮೀನನ್ನ, ಅವರ ತೋಟನೇ ಆಗ್ಲಿ, ಏನ್ ತರಕಾರಿ ಆಗ್ಲಿ, ಔಷಧಿ ಯಾವುದೇ ಒಂದು ಸಜೆಷನ್ ಅನ್ನ ಕೊಡೋದಿಲ್ಲ.
ಜಮೀನ್ ನೋಡದೆ ಔಷಧಿ ಕೊಡಲ್ಲ. ಔಷಧಿ ಅಲ್ಲ ಇವ್ರದ್ದು, ಬರೀ ಸಜೆಷನ್,
ಸಜೆಷನ್ ಅಷ್ಟೇ, ಸಜೆಷನ್ ಇಲ್ದಲೆ ಕೊಡೋದಿಲ್ಲ, ಹೇಳೋದಿಲ್ಲ. ಸಜೆಷನ್ ಹೇಳ್ಬಿಟ್ಟು ಹೇಳ್ತಾರೆ.
ಈ ತರ ಮಾಡಿ ಅಂತ ಹೇಳ್ತಾರೆ. ಅವ್ರು ಹೇಳಿದ ನಿಯಮ ಅನುಸರಿಸಿದ್ರೆ ಚೆನ್ನಾಗಿ.
ಖಂಡಿತ ಖಂಡಿತ ಅವು ನಾವು ನನ್ನಂಗೆ ಅವರು ಲಾಭ ತಗೋಬಹುದು, ನನ್ನಂಗೆ ಅವರು ಲಾಭ ತಗೋಬಹುದು.
ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ವೀಕ್ಷಕರಿಗೆ ಹೇಳೋದಿಷ್ಟೇನೆ, ಇವಾಗ ಆ ಕೆಮಿಕಲ್ ಇದು, ಆ ಗೊಬ್ಬರ, ರಾಸಾಯನಿಕ ಗೊಬ್ಬರಗಳು ಅದು ಇದು ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಭೂಮಿ ಫಲವತ್ತತೆ ಕಳ್ಕೊಳೋದು ಒಳ್ಳೇದಲ್ಲ.
ಇವಾಗ ಇಂಥ ತಿಳಿದಂತ ವ್ಯಕ್ತಿಗಳನ್ನ, ಈ ಸಿದ್ದಿಕ್ ಅವರಾಗಿರ್ಬೋದು ಅಥವಾ ಇನ್ನೊಬ್ರಾಗಿರ್ಬೋದು, ಈ ಕೃಷಿ ಬಗ್ಗೆ ಅನುಭವ ಇದ್ದಂತರ್ನ ಕಂಡು ಕೇಳಿ ಯಾವ್ದು ಒಳ್ಳೇದು ನಮ್ ಜಮೀನ್ಗೆ ಏನ್ ಹಾಕಿದ್ರೆ ಫಲವತ್ತತೆ ಬರ್ತದೆ, ಏನ್ ಹಾಕಿದ್ರೆ ನಮ್ಗೊಂದು ಲಾಭ ಬರ್ತದೆ ಅನ್ನೋದನ್ನ ಒಂದಲ್ಲ ನಾಲ್ಕಾರು ಕಡೆ ವಿಚಾರಿಸಿ ವಿಚಾರಿಸಿ ನೀವು ಮುಂದುವರಿಬೇಕು ಅಂತ ಬಿಟ್ಟು ನಾನು ನಮ್ಮ ರೈತರಲ್ಲಿ ಮನವಿ ಮಾಡ್ಕೊಂತೀನಿ. ಮತ್ತೆ ಇನ್ನೊಂದು, ನಾನು ಇಲಾಖೆಯಲ್ಲಿದ್ದಾಗ ತೋಟದ ಬಗ್ಗೆ ಗಮನ ಕೊಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಮತ್ತೆ ನಾನು ಇಲಾಖೆಯಿಂದ ಬಿಟ್ಟ ಬರೋಕ್ಕೂ ಆಗ್ತಿರ್ಲಿಲ್ಲ. ಇಲಾಖೆ ರಿಟೈರ್ಡ್ ಆಗಿ ಬಂದ ಮೇಲೆ ನಮ್ಗೆ ಸಿದ್ದಿಕರು ಪರಿಚಯ ಇರ್ಲಿಲ್ಲ. ಇವಾಗ ಏನು 3 ವರ್ಷದಿಂದ ಸಿದ್ದಿಕ್ ಅವರು ಪರಿಚಯ ಆದ್ರು. ಅವತ್ತಿಂದ ಅವರ ಮಾರ್ಗದರ್ಶನದಲ್ಲಿ ಅವರ ಒಂದು ಮಾಹಿತಿ ಪ್ರಕಾರ ನಾನು ನಡೀತಾ ಇರೋದ್ರಿಂದ ಖಂಡಿತ ನನಗೆ ಒಳ್ಳೇದಾಗಿದೆ, ಖಂಡಿತ ನನಗೆ ಒಳ್ಳೇದಾಗಿದೆ. ಇವತ್ತು ನಾನು ನೆಮ್ಮದಿ ಆಗಿದ್ದೀನಿ. ಮತ್ತೆ ನನ್ನ ತೋಟ ನೋಡ್ಬಿಟ್ಟು ನಾಲ್ಕಾರು ಜನ ಬರ್ತಾರೆ ರೈತರು ಕೇಳಕ್ಕೆ, ನನ್ನ ಫ್ರೆಂಡ್ಸೇ ಆಗ್ಲಿ ಬರ್ತಾರೆ, ಯಾಕೆ ನಿನ್ ತೋಟ ಇಷ್ಟು ಚೆನ್ನಾಗಿದೆಯಲ್ಲ, ಏನ್ ಮಾಡಿದ್ಯಾ, ಏನ್ ಗೊಬ್ಬರ ಹಾಕ್ತೀಯಾ ಅಂತ ಹೇಳ್ಬಿಟ್ಟು. ನಾನ್ ಕೇಳೋದು ಎಲ್ಲ ಬಂದಂತ ಅವ್ರಿಗೆಲ್ಲ ರೈತರಿಗೆಲ್ಲರಿಗೂ ಹೇಳೋದಷ್ಟೇ, ನೋಡಿಯಪ್ಪ ನನಗೆ ಮೊದ್ಲು ಈ ತರ ಇತ್ತು, ಇವಾಗ ಸಿದ್ದಿಕಣ್ಣನು ಒಬ್ರು ಪರಿಚಯ ಆದ್ರು, ಅವ್ರಿಗೆ ಹಿಂಗಿಂಗೆ ನಮ್ಮ ತೋಟ ಹಿಂಗೆ ಈ ತರ ಆಗಿದೆ ಬ್ರದರ್ ಅಂತ ಹೇಳ್ದಾಗ ಆ ಮನುಷ್ಯ ಬಂದ್ಬಿಟ್ಟು ನಮ್ಮ ತೋಟನ ಸರ್ವೆ ಮಾಡ್ಬಿಟ್ಟು ಪ್ರತಿಯೊಂದು ಮೂಲೆ ಮೂಲೆ ಪ್ರತಿಯೊಂದು ಇದನ್ನುವೇ ಚೆಕ್ ಮಾಡಿ ಮಣ್ಣಿನ ಫಲವತ್ತತೆ ತಗೊಂಡೋಗಿ ಆ ಮನುಷ್ಯ ಚೆಕ್ ಮಾಡಿಸ್ಕೊಂಡ್ಬಂದು ಇದಕ್ಕೆ ಇದೇ ಬೇಕಾಗ್ತದೆ, ಇದಕ್ಕೆ ಇದು ಹಾಕಿದ್ರೆ ಮಾತ್ರ ಸಾಧ್ಯ ಅಂತ ಹೇಳ್ಬಿಟ್ಟು ಹೇಳಿದ್ಮೇಲೆ ಅವರು ಪರೀಕ್ಷೆ ಮಾಡಿಸ್ತಾರೆ.
ಇಲ್ಲಿನ ಮಣ್ಣು ತಗೊಂಡೋಗಿ ಪರೀಕ್ಷೆ ಮಾಡಿಸ್ತಾರೆ.
ಪರೀಕ್ಷೆ ಮಾಡಿಸಿ ಆ ಭೂಮಿಗೆ ಏನ್ ಬೇಕಾಗುತ್ತೆ ಫಲವತ್ತತೆ, ಗೊಬ್ಬರನೇ ಆಗ್ಲಿ, ಈ ಸಾವಯವ ಹಾಕ್ಬೇಕು ಅಥವಾ ಇದನ್ನ ಫರ್ಟಿಲೈಸರ್ ಹಾಕ್ಬೇಕು, ಚೆಕ್ ಮಾಡಿ
ಓಹೋ, ಈ ಮಣ್ಣು ಕೃಷಿ ಕೇಂದ್ರಕ್ಕೆ ತಗೊಂಡೋಗಿ ಪರಿಚಯ ಮಾಡಿಸಿ ಏನೇನ್ ಬೇಕು ಅನ್ನೋ ಮಣ್ಣಿನ ಆಧಾರದಲ್ಲಿ ಸಲಹೆ ಕೊಡೋದವರು.
ಆಧಾರ ಮಣ್ಣಿನ ಆಧಾರದಲ್ಲಿ ಕೊಡ್ತಾರೆ. ಇವಾಗ ಅವರಿಗೆ ಸಾಕಷ್ಟು ಅನುಭವ ಆಗಿದೆ. ಅನುಭವ ಆಗಿರೋದ್ರಿಂದ ಬಂದು ನೋಡಿದ ತಕ್ಷಣ ಆ ವ್ಯಕ್ತಿ ಹಿಂಗಿದೆ ತೋಟ, ಈ ತರ ಇದೆ, ಈ ತರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಇದ್ ಮಾಡ್ತಾರೆ.
ಚೆನ್ನಾಗಿದೆ. ಪ್ರಿಯ ವೀಕ್ಷಕರೇ, ಇದೀಗ ನೀವು ಕೃಷ್ಣಮೂರ್ತಿಯವ್ರಿಗೆ ಕೇಳ್ತಾ ಇದ್ರಿ. ಕೃಷ್ಣಮೂರ್ತಿಯವರು ಸತತ 9 ವರ್ಷದ ತೋಟದಲ್ಲಿ 5 ವರ್ಷಗಳು ಯಾವುದೇ ಆದಾಯವಿಲ್ಲದೆ ತುಂಬಾ
ನಷ್ಟದಲ್ಲಿ
ನಷ್ಟದಲ್ಲಿದ್ದ ಸಂದರ್ಭದಲ್ಲಿ ಇವರ ಮಾಹಿತಿ, ಸಿದ್ದಿಕ್ ಅವರ ಮಾಹಿತಿ ಪಡೆದು ಈಗ 3 ವರ್ಷದಿಂದ ಸತತ ಆದಾಯನೂ ಪಡಿತಾ ಇದ್ದಾರೆ ಮತ್ತು ಖರ್ಚಿನಲ್ಲೂ ನಿರ್ವಹಣೆ ಮಾಡ್ಕೊಳ್ತಾ ಇದ್ದಾರೆ.
ಖರ್ಚು ಕಡಿಮೆ ಆಗ್ತದೆ.
ಈ ಮುಂಚೆ ನಾವು ಪ್ರಶಾಂತ್ ಜೋಶಿಯವರಿಗೆ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಅವರು ಸಹ ಮಾಹಿತಿ ಕೊಡುವಂತ ಮಾರ್ಗದರ್ಶಕರು. ವಿಶೇಷವಾಗಿ ನಾವು ಮಾಹಿತಿ ಕೊಡುವ ಮಾರ್ಗದರ್ಶಕರಿಗೆ ಅವಲಂಬನೆ ಆಗಿದ್ದೀವಿ ಬಿಟ್ರೆ ನಾನೊಂದು ಗೊಬ್ಬರ ಮಾರ್ತೀನಿ, ನನ್ನೊಂದು ಪ್ರಾಡಕ್ಟ್ ಇದೆ ಅಂತ ಹೇಳಿದ್ರೆ ಖಂಡಿತ ನಾವು ಸಹ ಒಪ್ಪೋದಿಲ್ಲ. ಯಾಕಂತ ಹೇಳಿದ್ರೆ ನಾವು ಪ್ರಶಾಂತ್ ಜೋಶಿ ಅವರ ಹಿಂದೆ ಸಹ ತರೀಕೆರೆಗೆ ಬಂದಿದ್ವಿ, ಬೇರೆ ಬೇರೆ ಪ್ರದೇಶದಲ್ಲಿ ಹೋಗಿದ್ವಿ. ಅವರು ಫಸ್ಟ್ ಹೋಗಿ ನೋಡೋದೇ ಜಮೀನ್, ಆ ಮಣ್ಣು, ಆ ಮೇಲೆ ಏನಂತಾರೆ ಅದಕ್ಕೆ, ಹೊಂಬಾಳೆ, ಎಲೆ, ಈ ತರ ನೋಡಿ ಸಜೆಷನ್ ಮಾಡ್ತಾರೆ.
ಒಂಬಾಳೆ.
ಸಿದ್ದಿಕ್ ಅವರು ಸಹ ಇದೇ ದಾರಿಯಲ್ಲಿ ನಡೀತಾ ಇದ್ದಾರೆ ಅಂತ ಹೇಳಕ್ಕೆ ಹರ್ಷ ಆಗ್ತಾ ಇದೆ.
ವೀಕ್ಷಕರೇ, ಈ ಒಂದು ವಿಚಾರದಲ್ಲಿ ಮತ್ತೆ ಯಾವ ರೈತರು ಈ ಬಗ್ಗೆ ಸಲಹೆ ಕೊಡ್ತಾರೆ, ಯಾವ ತರ ಅವ್ರಿಗೆ ಲಾಭ ಆಗಿದೆ, ಇವ್ರ ಮಾಹಿತಿ ಯಾವ ತರ ಕೊಡ್ತಾರೆ ಅನ್ನೋ ವಿಚಾರಧಾರೆ ಇಟ್ಕೊಂಡು ನಾವು ಮುಂದಿನ ರೈತರ ಹತ್ರ ಭೇಟಿ ಆಗ್ತಾ ಇದ್ದೇವೆ. ಅಲ್ಲಿಯವರೆಗೆ ಈವರೆಗೆ ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ, ವಿಶೇಷವಾಗಿ ಕೃಷ್ಣಮೂರ್ತಿಯವರಿಗೆ ನಾನು ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಾ, ತಮ್ಮ ಈ ನಿವೃತ್ತ ಜೀವನ ಯಶಸ್ವಿಯಾಗಿರ್ಲಿ, ಆ ಭಗವಂತ ನಿಮಗೆ ಆಯಸ್ಸು ಆರೋಗ್ಯ ನೀಡಿ ಇನ್ನಷ್ಟು ಸಮೃದ್ಧಿ ನೀಡಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ.
ಧನ್ಯವಾದಗಳು.
ಜೈ ಹಿಂದ್, ಜೈ ಕರ್ನಾಟಕ.